ಆಪರೇಷನ್ ಕಮಲದಲ್ಲಿ ನಮ್ಮನ್ನ ನಮ್ಮವರನ್ನ ಮುಟ್ಟಿ ನೋಡಲಿ, ಕೈ ನಾಯಕರ ಹೇಳಿಕೆಗೆ ಅಶೋಕ ತಿರುಗೇಟು. ಹದಿನೇಳು ಮಂದಿ ಬಿಟ್ಟು ಹೋದಾಗ ಯಾಕೆ ನೋಡಿಕೊಳ್ಳಲಿಲ್ಲ ಎಂದು ಲೇವಡಿ. ಡ್ರೈವರ್ ಬೇಲ್ ವಜಾ ಆಗಿದ್ರು ಯಾಕೆ ಬಂಧಿಸಿಲ್ಲ? ಸರ್ಕಾರ ಎಸ್ಐಟಿಯನ್ನ ದುರ್ಬಳಕೆ ಮಾಡಿಕೊಳ್ತಿದೆ. ಕಾಂಗ್ರೆಸ್ ವಿರುದ್ಧ ವಿಪಕ್ಷ ನಾಯಕ ಅಶೋಕ್ ವಾಗ್ದಾಳಿ. ಕುಮಾರಸ್ವಾಮಿ ದಿನಕ್ಕೊಂದು ಹೇಳಿಕೆ ನೀಡುತ್ತಾರೆ, ತಿಮಿಂಗಿಲ ಯಾರೆಂದು ಹೇಳಿದ್ರೆ ಪ್ರಕರಣ ಮುಗಿದು ಹೋಗುತ್ತೆ. ಮಾಜಿ ಸಿಎಂಗೆ ಸಚಿವ ಪರಮೇಶ್ವರ್ ಕೌಂಟರ್. ಹಾಸನ ಭೇಟಿ ಹಠಾತ್ ರದ್ದು ಮಾಡಿದ ರೇವಣ್ಣ. ಪ್ರಕರಣ ಸಂಬಂಧ ಕಾನೂನು ತಜ್ಞರ ಜೊತೆ ಸಲಹೆ. ಪ್ರಜ್ವಲ್ ಕೇಸ್ ಬಗ್ಗೆ ಮಾಹಿತಿ ಪಡೆಯಲಿರುವ ಶಾಸಕ. ಹುಬ್ಬಳ್ಳಿಯಲ್ಲೇ ನೇಹಾಳಂತೆ ಮತ್ತೊಂದು ಬರ್ಬರ ಹತ್ಯೆ. ಪ್ರೀತಿ ನಿರಾಕರಿಸಿದ್ದಕ್ಕೆ ಯುವತಿ ಕೊಲೆ ಮಾಡಿದ ಪಾಪಿ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ.